ಎಸ್, ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ವಿಧಾನ ಪರಿಷತ್ನಲ್ಲಿ ರಾಜ್ಯ ಸರ್ಕಾರಕ್ಕೆ ಭಾರೀ ಮುಖಭಂಗ ಆಗಿದೆ. ಆಡಳಿತ ಪಕ್ಷವಾಗಿದ್ರೂ ರಾಜ್ಯ ಸರ್ಕಾರದ ವಿಧೇಯಕ ತಿರಸ್ಕಾರ ಆಗಿದೆ. karnataka ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕಕ್ಕೆ ಸದ್ಯ ತಿರಸ್ಕಾರ ಆಗಿರೋದು. ವಿಧೇಯಕ ಮತಕ್ಕೆ ಹಾಕಿದಂತ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಸೋಲಾಗಿದೆ. ವಿಧೇಯಕವನ್ನ ಮತಕ್ಕೆ ಹಾಕಿದ್ದಾರೆ ಸಭಾಪತಿ ಬಸವರಾಜ ಹೊರಟ್ಟಿಯವರ ಸಂದರ್ಭದಲ್ಲಿ ವಿಧೇಯಕದ ಪರವಾಗಿ ಇಪ್ಪತ್ತ ಮೂರು ಮತಗಳು, ವಿರೋಧವಾಗಿ ಇಪ್ಪತ್ತಾರು ಮತಗಳು ಬಂದಿವೆ. ವಿಧೇಯಕದ ವಿರುದ್ಧ ಹೆಚ್ಚು ಮತದ ಹಿನ್ನೆಲೆಯಲ್ಲಿ ತಿರಸ್ಕಾರ ಆಗಿದೆ ಆ ವಿಧೇಯಕ. ಆ ನಿಟ್ಟಿನಲ್ಲಿ ಪರಿಷತ್ನಲ್ಲಿ ರಾಜ್ಯ ಸರ್ಕಾರಕ್ಕೆ ಮುಖಭಂಗ ಆಗಿರೋದು. ಆಡಳಿತ ಪಕ್ಷವಾಗಿದ್ರೂ ಕೂಡ ಸರ್ಕಾರಕ್ಕೆ ಇಲ್ಲಿ ಮುಖಭಂಗ ಆಗಿದೆ. karnataka ಸೌಹಾರ್ದ ಸಹಕಾರಿ ತಿದ್ದುಪಡಿ ಇದನ್ನ ಮಂಡನೆ ಮಾಡಿದಂತ ಸಂದರ್ಭದಲ್ಲಿ, ವಿಧೇಯಕಕ್ಕೆ ಮತ ಹಾಕುವಂತ ಸಂದರ್ಭದಲ್ಲಿ ಭಾರಿ ಮಟ್ಟದಲ್ಲಿ ಹಿನ್ನಡೆ ಆಗಿರುವಂಥದ್ದು. ಸಭಾಪತಿಯವರು ಮತಕ್ಕೆ ಹಾಕ್ತಾರೆ. ಆ ಹೊತ್ತಿನಲ್ಲಿ ಈ ವಿಧೇಯಕದ ಪರವಾಗಿ ಇಪ್ಪತ್ಮೂರು ಮತಗಳು ಬಂದ್ರೆ ವಿರೋಧವಾಗಿನೇ ಜಾಸ್ತಿ ಇದೆ, ಇಪ್ಪತ್ತಾರು ಮತಗಳು ಬಂದಿರೋದು.
ಪರವಾಗಿ ಅವರವರು ಹೌದು ಎನ್ನುವಂಥವ್ರು ಮೊದಲನೇ ಸಾಲಿನಲ್ಲಿ ಎದ್ದು ನಿಲ್ಲಬೇಕು. ಮೊದಲನೇ ಸಾಲಿನಲ್ಲಿ ಎದ್ದಿರಬೇಕು, ಎದ್ದು ನಿಲ್ಲಬೇಕು. ಒಂದು ಬರ್ಕೊಳ್ಳಿ. ಎರಡನೇ ಸಾಲಲ್ಲಿ, ಎರಡನೇ ಸಾಲು,
ಐದು ಸರ್.
ಮೂರನೇ ಸಾಲು
ಹನ್ನೊಂದು
ಕೂಡಿ, ನಾಲ್ಕನೇ ಸಾಲು, ಎಷ್ಟು ಎಡಭಾಗದಲ್ಲಿ ಮೊದಲನೇ ಸಾಲು
ಆರು. ಪ್ರಸ್ತಾವದ ಪರವಾಗಿರೋರು ಸರ್.
ಪ್ರಸ್ತಾವದ ಪರವಾಗಿರುವವರು ಮೊದಲನೇ ಸಾಲು ಪರವಾಗಿರೋರತ್ತ ನಾನು ಕೇಳಿದ್ದೀನಿ. ಎರಡನೇ ಸಾಲಿನವರು ಇಲ್ಲ, ಮೂರನೇ ಸಾಲಿನವರು ಇಲ್ಲ. ಸರಿ, ಎಷ್ಟಾಯ್ತು?
ಅಲ್ಲ, ನೆಕ್ಸ್ಟ್ ಹೇಳಿ ಸರ್. ಪ್ರಸ್ತಾವದ ವಿರೋಧವಾಗಿರೋರು ಬಲಭಾಗದಲ್ಲಿ ಮೊದಲು.
ಪ್ರಸ್ತಾವದ ವಿರೋಧವಾಗಿರೋರು ಬಲಭಾಗದಲ್ಲಿ ಮೊದಲನೇ ಸ್ಥಾನದಲ್ಲಿ ಎದ್ದು ನಿಲ್ಲಬೇಕು. ಯಾರೂ ಇಲ್ಲ. ಬಲಭಾಗ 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 ಎರಡನೇ ಸಾಲಲ್ಲಿ ಯಾರೂ ಇಲ್ಲ, ಮೂರನೇ ಸಾಲಿನಲ್ಲಿ ಯಾರೂ ಇಲ್ಲ, ನಾಲ್ಕನೇ ಸಾಲಿನಲ್ಲಿ ಯಾರೂ ಇಲ್ಲ. ಎಡಭಾಗದಲ್ಲಿ ಪ್ರಸ್ತಾವದ ವಿರೋಧವಾಗಿರೋರು ಎದ್ದು ನಿಲ್ಲ ಮೊದಲನೇ ಸಾಲು.
ಪ್ರಸ್ತಾವದ ವಿರೋಧವಾಗಿ
ಕೂಡಿ, ಎರಡನೇ ಸಾಲು, ಆಯಿತಾ? ಮೂರನೇ ಸಾಲು, ಬರ್ರಿ.
ಹಾಂ.
ಆಯಿತು ಸರ್.
ನಾಲ್ಕನೇ ನಾಲ್ಕನೇ ಸಾಲು ಇಲ್ಲ.
ಇಲ್ಲ ಇಲ್ಲ.
ಎಷ್ಟಾದ ಹೇಳಿ ಪ್ರಸ್ತಾವದ ಪರವಾಗಿರೋರು?
ಸೊ ಪ್ರಸ್ತಾವದ
ಕೊಡು.
ಇಪ್ಪತ್ತ್ಮೂರು ಇಪ್ಪತ್ತಾರು.
ಇಪ್ಪತ್ತ
ವಿಧೇಯಕದ ಪರವಾಗಿರುವವರು ಇಪ್ಪತ್ತ್ಮೂರು. ವಿಧೇಯಕದ ಪರವಾಗಿರುವವರು ಇಪ್ಪತ್ತ
ವಿಧೇಯಕ ವಿಧೇಯಕದ ಪರವಾಗಿರೋರು ಇಪ್ಪತ್ತ್ಮೂರು ಜನ, ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು. ವಿರೋಧವಾಗಿರುವವರು ಇಪ್ಪತ್ತ.
ವಿರೋಧವಾಗಿರೋರು ಇಪ್ಪತ್ತಾರು ಜನ.
ಪ್ರಸ್ತಾವ ತಿರಸ್ಕೃತ.
ಪ್ರಸ್ತಾವವು ತಿರಸ್ಕಾರವಾಗಿದೆ. ಮತಕ್ಕೆ ಹಾಕುವಾಗ ಬಂದಿದೆ. ಪ್ರಸ್ತಾವದ ಪರವಾಗಿರೋರು ಹೌದು ಎನ್ನುವಂಥವ್ರು ಮೊದಲನೇ ಸಾಲಿನಲ್ಲಿ ಎದ್ದು ನಿಲ್ಲಬೇಕು. ಮೊದಲನೇ ಸಾಲಿನಲ್ಲಿ ಎದ್ದಿರಬೇಕು, ಎದ್ದು ನಿಲ್ಲಬೇಕು. ಒಂದು ಬರ್ಕೊಳ್ಳಿ. ಎರಡನೇ ಸಾಲಲ್ಲಿ ಎರಡನೇ ಸಾಲ.